ಹಾಂ, ಎದ್ದ ಕೇಳಿದ್ಕೆ ಏನಂತ ಬೊಗಳದೆ ನೀನು? ಏನಂತ ಬೊಗಳದೆ? ನಾನು ಯಾಕೆ ಮಾತಾಡ್ಸೋಣ ಹೋಗಿ ನಿನ್ನ ಗಂಡನ ಅಂತ ಬೊಗಳದಲ್ಲ, ಇವಾಗ ಹೆಂಗೆ ಮತ್ತೆ ಬಂದು ನನ್ನ ಗಂಡಂತ ಮಾತಾಡ್ತಾ ಇದೀಯಾ? ಹಾಂ, ಯಾಕೆ ಮಾತಾಡ್ತಾ ಇದೀಯಾ? ನೀನೇನಂತಂದೆ? ನಾನು ಅವಳು ಮಾತಾಡ್ಸೇ ಇಲ್ಲ, ನಾನು ಯಾರು ನೋಡೇ ಇಲ್ಲ ಹಾಂ ಅಂತ ಹೇಳ್ತಿದ್ದಾರು. ಇಲ್ಲಿ ಹಿಂದಕ್ಕೆ ಬಂದು ಮಾತಾಡ್ತಾ ಇದ್ದೀರಲ್ಲ, ನಿಮ್ಗೆ ಎಷ್ಟಿರಬೇಡ. ಹ್ಞೂ, ನೀನು ಗೊತ್ತಾಗೋದಿಲ್ಲ ಅಂತ ತಿಳ್ಕೊಂಡಿದೀಯ? ಇಲ್ಲೋಡು, ನಾನು ಕಿವಿಗೆ ಹಾಕ್ಕೊಂಡ್ರೆ ಅದ್ರ ಕತೆನೇ ಬೇರೆ. ಹಾಂ, ಅದೇನು ಮಾಡ್ಬೇಕು ಅದನ್ನ ಮಾಡ್ತೀನಿ, ನನಗೆ ಗೊತ್ತೈತೆ ಏನು ಮಾಡಬೇಕು ಅಂತ. ಅಯ್ಯೋ ಅಕ್ಕ, ನೀವು ತಪ್ಪಾಗಿ ತಿಳ್ಕೊಂಡಿದ್ರ. ನಾನು ಏನೋ ಮಾತಾಡ್ತಿರ್ಲಿಲ್ಲ. ಈಗ ನನ್ನ ಮನೆ ಕಷ್ಟನ ಹೇಳ್ತಿದ್ದೆ ಅಷ್ಟೇ. ಹಾಂ, ನಾನೇನು ಬೇರೆ ಏನೂ ಹೇಳ್ತಿರ್ಲಿಲ್ಲ. ಕೇಳು, ನಾನು ಏನಾನ ಹೇಳಿದ್ದೀನಿ ಕೇಳು, ನಾನು ಯಾತನ ಹೇಳಿದ್ನೇನು ಕೇಳು. ಮುಚ್ಚ ಬಾಯೇ ಮುಚ್ಚೆ. ನೀನು ಯಾಕೆ ಮಾತಾಡ್ಸಿದ್ದು? ನನಗೆಲ್ಲ ಗೊತ್ತೈತೆ, ನಿನ್ನ ಬಂಡವಾಳ ಎಲ್ಲ ಗೊತ್ತೈತೆ. ನಿನ್ನ ಮಗನೇ ನಿನ್ನ ಸೇರಲ್ಲ, ನಿನ್ನ ಮಗನೇ ನೀನೇ. ಇಲ್ಲೋಣ, ನಂತ ಎಲ್ಲ ವಿಷಯ ಹೇಳ್ದಾನ ಬಂದು, ನಮ್ಮಮ್ಮ ಹಿಂಗೆ ಮಾಡ್ತೈತೆ, ನಮ್ಮಮ್ಮ ಹಿಂಗೆ ಅಂತ ಹೇಳಿ ನಿನ್ನ ಬಂಡವಾಳ ಎಲ್ಲ ಕಂಡ್ಕೊಂಡು ನಿನ್ನ ಮಗನ ಮುಂದೆಲ್ಲ ನೀನು ತೋರಿಸ್ಕೊಂಡಿರೋದಕ್ಕೆ ಅವನೇ ಬಂದು ನನ್ನ ಹತ್ರ ಎಲ್ಲ ಹೇಳ್ದನ್ ನಿನ್ನ ಮಗ. ಹ್ಞೂ, ನಮ್ಮಮ್ಮ ಹಿಂಗೆ ಮಾಡೈತೆ, ನೀನೇ ಎಲ್ಲ ಬಿಗಿ ಮಾಡ್ಕೊಳ್ಳ ಆಂಟಿ ಅಂತ ಹೇಳಿ ಹೇಳೈತೆ. ಮಾ ತಾಯಿ, ಅಂಥದ್ದೇನಿಲ್ಲ, ನೀನು ಅದು ಯಾಕೆ ಹಂಗಾಡ್ತೀಯ? ಸುಮ್ಮನೆ ಊರು ನಾಡು ಕಾಣಂಗೆ ಸುಮ್ಮನಿರು. ಸುಮ್ಮ ಮರ್ಯಾದೆ ಪ್ರಶ್ನೆ ಸುಮ್ಕಿರು. ನಿಮ್ಮ ಮರ್ಯಾದೆ ಇನ್ನ ನೆನೆ ಮನೆ ಬಂದು ಈಗ ನೋಡಪ್ಪ ಹಿಂಗಾಯ್ತು ಅಂತ ಮರ್ಯಾದೆ ಕಳ್ಕೊಂಬದ್ ಬೇಡ, ಮರ್ಯಾದೆ ಕಳ್ಕೊಂಬದ್ ಬೇಡ ಅಂತೆ. ಮರ್ಯಾದೆ ಇರೋಳು ಯಾಕೆ ಹಿಂಗೆ ಮಾಡಬೇಕು? ಬಾರೆ ಹೋಗೋಣ, ಮರ್ಯಾದೆ ಹೋದ್ರೂ ಪರವಾಗಿಲ್ಲ, ಮರ್ಯಾದೆ ಹೋದ್ರೂ ಪರವಾಗಿಲ್ಲ ಕಣೇ. ಹಾಂ, ನಾನು ಇಂಥದ್ದೆಲ್ಲ ಸಹಿಸ್ಕೆಮಲ್ಲ ನಾನು. ಅಲ್ಲ ಕಣಪ್ಪ, ನಿನಗೆ ಎಷ್ಟು ಸತಿ ಹೇಳೋದು, ನಿನಗೆ ಬುದ್ಧಿ ಬೇಡವೆ? ಇಂಥ ಲೋ ಪರ್ಮಂಡ್ಯಾರೇನ ಇರ್ತಾರೆ, ನೀನು ಯಾವ್ದನಾಗಿದ್ರೆ ನನಗೇನು ಬರೋದು ಇಂಥದ್ದು? ಹಾಂ, ಹಿಂಗೆ ಬಂದು ಮಾತಾಡೋ ಅಂಥದ್ದು ನನಗೇನು? ಅಲ್ಲ, ಬುದ್ಧಿವಂತ ಆಗ್ತಾನೆ ಬುದ್ಧಿವಂತ ಆಗ್ತಾನೆ ಬಿಡು ಅಂತಂದರೆ ದುಡ್ದಿರೋದೆಲ್ಲ ಹಿಂಗಾಳು ಮಾಡ್ತಾ ಇದೀಯ ಹೋಗಿ. ಹಾಂ, ನೀನು ನಾವು ಕಷ್ಟಪಟ್ಟು ರೂಪಾಯಿಗೆ ಎಂಟಣಿಗೆ ಲೆಕ್ಕ ಹಾಕ್ತೀವಿ, ಎಲ್ಲಾನು 10 ರೂಪಾಯಿ ಕಳೆದ್ರೆ ಹೋಗುತ್ತೆ ಅಂತ ಲೆಕ್ಕ ಹಾಕ್ತೀವಿ. ತಗೊಂಬಂದು ಇಂಥ ಲೋಪರ್ ಮುಂಡ್ಯರಿಗೆ ಅಧ್ವಾನ ಮಾಡು. ನಾವೇನಾರು ಕೂತ್ಕೊಂಡ್ರೆ ಹೋಗುತ್ತೆ, ಯಾತನ ಬದುಕು ಮಾಡೋದು ಮನೆಯಾಗೆ ಅಂತ ಮಾಡ್ತೀನಿ. ಹ್ಞೂ, ಎಲ್ಲನ 10 ರೂಪಾಯಿಗೆ ಕಳಿಯಾಕೆ ಯಾತನ ತಿಂಬಕ್ಕೆ ಯೋಚನೆ ಮಾಡ್ತೀವಿ, ಹೋಗುತ್ತಲ್ಲಪ್ಪ ಅಂತ ಹೇಳಿ ಯಾರಾನ 10 ರೂಪಾಯಿಗೆ ಭಿಕ್ಷೆ ಹಾಕೋರ್ಗೆ ಹಿಂದೆ ಮುಂದೆ ನೋಡ್ತೀವಿ, ಯಾರಾನ ಮನೆ ಬಾಗಿಲಿಗೆ ಬಂದರೆ. ಆದರೆ ಇಂಥ ಲೋಪರ್ ಮುಂಡ್ಯರಿಗೆ ನೀನು ಹಾಳು ಮಾಡ್ತಾ ಇದೀಯ ತಗೊಂಬಂದು. ಸರಿಯಾಗಿ ಆಗ್ತೈತೆ. ಹ್ಞೂ, ಸರಿಯಾಗಿ ಸಿಗೆ ಬಿದ್ದವಳೆ ಮಾತಾಡ್ತಾ ನಿಂತ್ಕೊಂಡವಳೆ. ಓ, ಇವಾಗ ಸರಿಯಾಗಿ ಜಾಡಿಸ್ತಾ ಐತೆ. ಹ್ಞೂ, ಜಾಡ್ಸಕ್ಕ ಜಾಡ್ಸಕ್ಕ ಭಾಳ ಖುಷಿ ಆಗ್ತೈತೆ. ಯಾಕೆ ಹಿಂಗೆ ಹಾಂ ಜಗಳ ಯಾಕಂತಂದರೆ ಆ ರೀತಾ ಆ ರಂಗೇಶ್ ಅಂತ ಹೇಳಿ ಅಲ್ಲಿ ನಿಂತ್ಕೊಂಡವನಲ್ಲ, ಅವನ್ನ ಒಳಗೆ ಹಾಕ್ಕೊಂಡು ಅವ್ರ ಹತ್ರ ಬರೀ ಕಿತ್ಕೊಂಡು ತಿಂಬಕ್ಕೆ ನೋಡ್ತಾ ಇದ್ದಾಳೆ. ಒಳ್ಳೆ ದುಡ್ಡು ಚೆನ್ನಾಗೈತೆ, ಒಡವೆ ಎಲ್ಲ ಚೆನ್ನಾಗೈತೆ ಅಂತ ಎಲ್ಲನ ಅವನು ಬರೋದಿಂದ ನಾ ತುಂಬ ಮೆರಿತಾ ಇದ್ಲವಳು. ಅದಕ್ಕೆ ಇವಾಗ ಆ ವಿಷಯ ಹೆಂಡ್ತಿಗೆ ಗೊತ್ತಾಗೈತೆ. ಅವರೇ ಹೆಂಡ್ತಿ, ಅವ್ರು ಇಲ್ಲಿ ಬಂದು ಮನೆ ಮಾಡ್ಕೊಂಡು ಇದ್ದಾರೆ. ಹ್ಞೂ, ಇವಾಗ ಹೆಂಡ್ತಿ ಗೊತ್ತಾಗಿರೋದಕ್ಕೆ ಆ ರೀತನ್ ಗಿಡ್ಕೊಂಡು ಹೆಂಡ್ತಿ ಜಾಡಿಸ್ತಾ ಐತೆ. ಹ್ಞೂ, ನಾವು 1 ರೂಪಾಯಿಗೆ ಎಂಟಣಿಗೆ ಲೆಕ್ಕ ಹಾಕ್ತೀವಿ ನೋಡಿ, ಇವಾಗೆಲ್ಲ ತಗೊಂಬಂದು ಕಂಡಾರ ಹೆಂಗಸ್ರಿಗೆ ಹಿಂಗೆ ಅಧ್ವಾನ ಮಾಡ್ತೀಯನೋ ನೀನು ಲೋಪರ್ ಅಂತೇಳಿ ಜಾಡಿಸ್ತಾ ಐತೆ. ಇಲ್ಲಿ ಮಾತಾಡ್ತಾ ನಿಂತ್ಕೊಂಡಿದ್ಲಂತೆ. ಅದಕ್ಕೆ ನಾನು ಅವಾಗಿಂದನೂ ಅಲ್ಲೇ ನೋಡಿದೆ, ಏನೋ ಯಾರೋ ಮಾತಾಡ್ತಾ ಇದ್ದಾರೆ ಅಂತ ಹಂಗೆ ಅಬ್ಸರ್ವ್ ಮಾಡಿದೆ, ಗೊತ್ತಾಯಿತು ನನಗೆ. ನಾನು ಅಲ್ಲೇ ನಿಂತ್ಕೊಂಡು ನೋಡ್ತಿದ್ದೆ, ಆ ಅಕ್ಕ ಅಲ್ಲಿ ಕೂತ್ಕೊಂಡು ಕೇಳಿಸ್ಕೊಂತು. ಸರಿಯಾಗಿ ಸಿಗೆ ಬಿದ್ದವಳೆ, ಅದಕ್ಕೆ ಸರಿಯಾಗಿ ಜಾಡಿಸ್ತಾ ಐತೆ. ಓ, ಹಂಗೇನು ಕತೆ. ಅಬ್ಬಬ್ಬಬ್ಬ.
ಸರಿಯಾಗಿ ಆಗೈತಾಗ ಆಗೈತೆ. ನನಗಂತೂ ಫುಲ್ ಖುಷಿ ಆಗ್ಬಿಟ್ಟೈತೆ ಅನಿ ಅಕ್ಕ. ಫುಲ್ ಖುಷಿ ಆಗ್ಬಿಟ್ಟೈತೆ. ನೀವೊಂದು ವಾರ ಟ್ರಿಪ್ ಹೋಗಿದ್ರಲ್ಲ, ಮುಗೀತಾ ಟ್ರಿಪ್? ಹ್ಞೂ, ಮುಗೀತಮ್ಮ. ನಮ್ಮೆಲ್ಲ ಸ್ಟಾಫ್ ಎಲ್ಲ ಹೋಗಿದ್ವಿ. ಒಂದು 15 ದಿವಸ ಆಯಿತು ಹೆಚ್ಚು ಕಡಿಮೆ ಹೋಗಿ. ನೆಕ್ಸ್ಟು ಮುಂದಿನ ವರ್ಷನೇ ಮದುವೆ. ಯಾಕಂದರೆ ಇವಾಗ 2025 ಮುಗಿದ್ಮೇಲೆ 2026ಕ್ಕೆ ನಮ್ಮ ಮದುವೆ ಅಂತೇಳಿ ಹೇಳಿದಾರೆ. ಯಾಕಂದರೆ ಅವ್ರ ಮನೇಲಿ ಅಜ್ಜಿ ತೀರ್ಕೊಂಡಿದ್ಯಲ್ಲ, ಅದಕ್ಕೆ ಇನ್ನೂ ಸ್ವಲ್ಪ ದಿನ ಲೇಟೆ. ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ. ಹಂಗೆ ಇದ್ಮೇಲೆ, ಹಂಗಿರೋ ಪರಿಸ್ಥಿತಿ ಇದ್ಮೇಲೆ ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಏನಂತ ಬೊಗಳುತ್ತಾಳೆ ಎಲ್ಲಾರು ತಗೋನು, ನಾನು ಮಾತಾಡ್ಸೋಕ್ಕೆ ಹೋಗಲ್ಲ ಅಂತಾಳೆ. ಏಯ್, ನಿನ್ನ ಮಗ ಸೊಸೆನೇನೆ ಹೇಳ್ತಾರೆ ನಿನ್ನ ಬಂಡವಾಳ ಎಂಥದ್ದು ಅಂತ. ಹ್ಞೂ, ಅಲ್ಲ, ಇನ್ನೊಂದು ಸತಿ ಏನಾನ ಮಾತಾಡ್ಸು, ನನ್ನ ಗಂಡನ ಹೇಳ್ತೀನಿ. ನೀನು ಅಷ್ಟೇ ಏನಾನ ಹೇಳು ಮಾತಾಡ್ಸಿದೀಯ ಅಂಬದು ನನ್ನ ಕಿವಿ ಬೀಳಬೇಕು, ಏನಾನ ಗೊತ್ತಾಗಬೇಕು. ನಾನೇನು ಸುಮ್ಮನಿರೋದಿಲ್ಲ ನೋಡಿ, ಹೇಳಿರ್ತೀನಿ.
ಏಯ್, ಸುಮ್ಮನಿರೋ, ಅದೇನು ಕಂಗಾಡ್ತಾ ಇದೀಯಾ? ಹಾಂ, ಏನಣ್ಣ ಹಿಂಗೆ ಕಷ್ಟ ಐತೆ ಕಣಣ್ಣ ಅಂತೇಳಿ ಏನೋ ಹೇಳಿದ್ರು, ಅದಕ್ಕೆ ನಾನು ಕೇಳ್ದಿದ್ದೆ. ಅದಕ್ಕೆ ತಪ್ಪಾಗಿ ತಿಳ್ಕೊಂಡ್ರೆ ನಿಂದು ಎಲ್ಲೋದ್ರೂ ಇದೇ ಗೋಳು ಕಣೆ ಲಡೇಶಾರು. ನಾನು ನಿನ್ನ ಎಲ್ಲೋದ್ರೂ ಇದೇ ಗೋಳು. ನಾನು ನಿನ್ನ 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 ಬಗ್ಗೆ ಮಾತ್ರ ನನಗೆ ಇಲ್ಲೋಡು ಏನು ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಎಲ್ಲ ನಾವು ಹೋಗ್ಲಿ, ಯಾರಾನ ಒಂದಿಷ್ಟು ವಿಶ್ವಾಸದಾಗ ಮಾತಾಡ್ಸೋಕಿಲ್ಲ, ಅದನ್ನೇ ತಪ್ಪಾಗಿ ತಿಳ್ಕೊಂಬೋದು. ಎಲ್ಲರಿಗೂ ಇರುತ್ತಪ್ಪ, ಎಲ್ಲ ಮಾತಾಡಿಸ್ತಾರೆ, ಚೆನ್ನಾಗಿರ್ತಾರೆ. ಏನೋ ಮಾತಾಡಿಸ್ತಿಡ್ಕ ಅದನ್ನೇ ತಪ್ಪಾಗಿ ತಿಳ್ಕೊಂಡ್ರೆ ಎಲ್ಲ ಏನಂದಾರೆ? ಸುಮ್ಮನೆ ಇರು. ಹಾಂ, ಸುಮ್ಮನೆ ನಿಂತ್ಕೊಂಡು ನೋಡಂಗೆ ಏನಕ್ಕೆ ಮಾಡ್ತೀವಿ ಜನಗಳಿಗೆ? ನೀನು ತಲೆ ಕೆಟ್ಟೋಳ್ ಥರ ಆಡ್ಬೇಡ. ಬರೀ ಅದನ್ನೇ ತುಂಬ್ಕೊಂಡಿದ್ಯಾ. ನಿನ್ನ ತಲೆಯಿಂದ ತೆಗ್ದಾಕು ಫಸ್ಟ್. ಅದನ್ನು ತೆಗ್ದಾಕಿದ್ರೆ ನೀನು ಉದ್ಧಾರ ಆಗೋದಿಲ್ಲ ಅಂದ್ರೆ ಉದ್ಧಾರ ಆಗಲ್ಲ.
ಏಯ್, ನಾನು ತೆಗ್ದಾಕಿದ್ದೀನಿ. ನಾನು ತೆಗ್ದಾಕಿ ಚೆನ್ನಾಗಿರ್ಬೇಕು ಅಂತ ಚೆನ್ನಾಗಿದ್ದೀನಿ. ಆದರೆ ಮತ್ತೆ ಶುರು ಮಾಡಿರೋನು ನೀನೇನೆ. ನಿನ್ನ ಬುದ್ಧಿ ಎಲ್ಲ ನನಗೆ ಗೊತ್ತೈತೆ. ಓ, ಇವಳ ಹತ್ರ ಅವತಾರ ಆಡಕ್ಕೆ ಹೋಗ್ತಿದೀಯೆ? ಹಾಂ, ಇವಳು ಇಂಥಳಂಬದು ನಿನಗೆ ಗೊತ್ತು, ಅದಕ್ಕೇನೆ. ಹ್ಞೂ, ಈಗ ಎಂಥವ್ರು ಏನು ಅಂತೇಳಿ ನೋಡಿ ಮಾಡಿ ಮಾಡೋದಂಬದು ನನಗೆ ಗೊತ್ತೈತೆ. ನೀನೆಲ್ಲನ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತೀಯ, ನನಗೆಲ್ಲ ಚೆನ್ನಾಗಿ ಗೊತ್ತೈತೆ. ಓ, ಏನಂತ ಬೊಗಳ್ದೆ ನೀನು? ಬಾಯಲ್ಲಿ 1 ರೂಪಾಯಿ ಬಿಡಲ್ಲ, ಕೈಯಾಗೆ ದುಡ್ಡೆಲ್ಲ ಇಸಿ ಕೊಟ್ಟರೆ ಸರಿ. ಓ, ನಾನು ಸುಮ್ಮನಿರಲ್ಲ ನೋಡು. ನಾನೀಗ ನಮ್ಮ ಅಣ್ಣಯ್ಯ ತಮ್ಮಗಳನ್ನೆಲ್ಲ ಕರೆಸ್ಬೇಕಾಗುತ್ತೆ. ನಾನು ಬಿಡು ಬಿಡು, ಹೋಗ್ಲಿ ಹೋಗ್ಲಿ ಅಂತ ಸುಮ್ಮನಿದ್ದೀನಿ. ಮರ್ಯಾದೆ ಹೋಗ್ಬಾರ್ದು ನನ್ನ ಗಂಡಂದು ಅಂತೇಳಿ ನಾನು ಸುಮ್ಮನೆ ಇದ್ದೀನಿ. ನಮ್ಗೆ ಮರ್ಯಾದೆ ಇರಲ್ಲ ಅಂತೇಳಿ. ಓ, ಇನ್ಮೇಲೆ ನಾನು ಯಾತ ಕಣಿ ಕೇಳಲ್ಲ, ಏನಿಲ್ಲ. ಓ, ಮರ್ಯಾದೆ ಹೋದ್ರೂ ಪರವಾಗಿಲ್ಲ, ಇಸ್ತೀನಿ ಅನುಸರಿಸಿದ್ದೀನಿ, ಪಟ ಅನುಸರಿಸಲ್ಲ. ಅದೇನಾಗುತ್ತಾ ಆಗಲಿ. ಒದ್ದೆ ಅದು ಬಡಿಯೋದು ಏನಾನ ಮಾಡಿದಿ ಅಂದ್ರೆ ನಾನೇನು ಸುಮ್ಮನಿರೋದಿಲ್ಲ. ಓಹೋ, ಏನೇ ನಿನ್ಗಿನ್ಯಾರ ಸಿಗ್ಲಿಲ್ವೇನೆ? ಆ ಏನೇ ಅಲ್ಕಮಂಡೆ ಆಲೆ ಎಷ್ಟು ಜನ ನಾಳು ಮಾಡಿ ಮಗ ಸಂಸಾರ ಹಿಂಗಾಗೈತೆ, ಮಗನ ಜೀವನ ಸರಿ ಮಾಡಬೇಕು, ಮಗ ಮದುವೆ ಆಗ್ಯವನಲ್ಲ, ಮೊಮ್ಮಕ್ಕಳಾಗ ಅಂತ ವಯಸ್ಸು ಬಂದೈತಿ ಅಂತ ಓಟು ಬಿಟ್ಟು ಆಟ ಆಡ್ತಾ ಇದೆಯಲ್ಲ, ನಾಚಿಕೆ ಆಗಲ್ವೇ ನಿನಗೆ? ಹಾಂ, ಏನೇ ಮೊಮ್ಮಕ್ಕಳಾಗಂತ ವಯಸ್ಸಾಗೈತೆ, ನಿನ್ಯಾರನ ಕ್ಯಾಕ್ರ ಸುಗುಳಾರಿಲ್ವೇನೆ ಊರಾಗೆ? ಇಂಥ ಲೋಪರ್ ಬಿನ್ ಮುಂಡ್ಯಾರನ್ನ ಬಿಡ್ಕೊಂಡು ಕೂಕೊಂಡವ್ರಲ್ಲ, ಯಾರನ ಏನಂತಾರೆ ಅಲ್ಲ ಮೊಮ್ಮಕ್ಕಳಾದ್ರೂ. ಥೋ, ಏ ಹೋಗು. ಇಂಥವ್ರು ನೋಡಿದ್ರೆ ನಮಗೆ ಅಸಹ್ಯ ಆಗುತ್ತಲ್ಲ. ಊರಾಗ ಇಂಥವ್ರನ್ನೆಲ್ಲ ನೋಡ್ಕೊಂಡು ಹೆಂಗೆ ಸುಮ್ಮನೆ ಇದ್ದಾರೆ? ಕ್ಯಾಕ್ರಸಿ ಊರಿಂದ ಹಸಿ ಕಳ್ಸೋದ್ಬಿಟ್ಟು ಇನ್ನು ಇನ್ನು ಇಂಥವ್ರನ್ನ ಯಾರನ್ನ ನೋಡಿ ಕಲಿಬೇಕಾಗುತ್ತೆ ಊರಾಗಿ ನೋಡಿ. ಹೇಳ್ತೀನಿ, ಊರಾಗ ಅದು ಯಾರು ದೊಡ್ಡವರು ನಿನ್ನಂತವಳು ನೋಡಿ ಯಾರನ್ನ ಯಾರನ್ನ ಕಲಿಬೇಕಾಗುತ್ತೆ. ಇವಳು ಫಸ್ಟ್ ಹಸಿ ಕಳಿಸ್ರಿ ಅಂತ ಹೇಳ್ತೀನಿ.
ಈಗ ಬರಲ್ಲ ನಿನ್ಗೆ ಇದಾವೆ, ಏನು ಅವತಾರ ಆಡ್ತಾ ಇದೀಯ? ಹೇಳಿದ್ದು ಅರ್ಥ ಆಗ್ತಾ ಇಲ್ಲ ನಿನಗೆ?
ಏನು ಮಾಡ್ತೀಯ, ಏನು ಮಾಡ್ತೀಯ? ಅವೆಲ್ಲ ನೀನು ಬಿಟ್ಬಿಡ್ಬೇಕು. ಎದುರಿಸೋದು ಹಂಗೆ ಹಿಂಗೆ ಇವೆಲ್ಲ ನೀನು ಮಾತಾಡೋದೆಲ್ಲ ಬಿಟ್ಬಿಡು. ನನ್ನ ಹತ್ರ ಎಲ್ಲ ಏನೂ ನಡೆಯೋದಿಲ್ಲ. ನೀನು ಎಷ್ಟಕ್ಕಿರ್ಬೇಕು ಅಷ್ಟಕ್ಕಿರೋದು ಕಲಿ. ನೀನು ಅವೆಲ್ಲ ಏನೂ ನಡೆಯೋದಿಲ್ಲ ನನ್ನ ಹತ್ರ ಆಟ. ನೋಡು, ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು ತೆಪ್ಪನ ಬಿದ್ದಿರೋದು ಕಲಿ ಬಿಡು. ಇನ್ಮೇಲೆ ಮಾತಾಡ್ಸಲ್ಲ ಅಂತ ಹೇಳಲ್ವೇ? ಹಾಂ, ಏನು ಹಂಗೆ ನಾನು ಮಾತಾಡ್ಸಲ್ಲ ಅಂತ ಹೇಳಿದ್ರು ಹಿಂಗೆ ಹಿಡ್ಕೊಂಡು ಹೋಯ್ತಾ ಇದೆಯಲ್ಲ, ಒಯ್ಬೇಡ ನೀನು. ಏನೆಲ್ಲ ನಿಂತ್ಕೊಂಡು ನೋಡ್ಲಿ, ಏನು ನನ್ನ ಮರ್ಯಾದೆ ತೆಗಿಬೇಕಂತ ಏನೋ ಯಾರನ್ನ ಹೇಳ್ಕೊಟ್ಟು ಮಾಡಿಸ್ತಾರೆ ಏನೋ ನಿನಗೆ. ಏಯ್, ಹೇಳ್ಕೊಡಕ್ಕೆ ನಾನೇನು ಸಣ್ಣ ಹುಡುಗಿ ಎಲ್ಲ ಹೋಗು. ನಾನು ಎಲ್ಲ ತಿಳ್ಕೊಂಡೆ ಮಾತಾಡ್ತಾ ಇರೋದು, ನನಗೆಲ್ಲ ಚೆನ್ನಾಗಿ ಗೊತ್ತೈತೆ ಯಾರು ಹೆಂಗೆ ಏನು ಎಲ್ಲ ತಿಳ್ಕೊಂಡು ಮಾತಾಡ್ತಾ ಇರೋದು. ನಾನು ಮುಚ್ಕೊಂಡು ಇಲ್ಲಿಂದ ನಾವು ಹೋದ್ರೆ ಸರಿ. ನೀನು ಮಾತಾಡಬೇಡ, ಮಾತಾಡಿದಿ ಅಂದ್ರೆ ಸರಿ ಆಗೋದಿಲ್ಲ ನನಗೆ. ನೀನು ಮಾತಾಡಿದಿ ಅಂದ್ರೆ ಇಷ್ಟ ಆಗೋದಿಲ್ಲ. ಸುಮ್ಮನೆ ಹೋಗ್ತಾ ಇರ್ಬೇಕು ಇಲ್ಲಿಂದ ನಾವು. ಇನ್ನೊಂದು ದಿವಸ ಏನನ್ನ ಅದ್ರ ಕತೆನೇ ಬೇರೆ ಕಣೆ, ನೋಡ್ತೀರಿ ನೀನು.
ಇವಾಗ ಹೇಳಿದ್ದಾಯ್ತಲ್ಲ, ಸುಮ್ಮನಿರು, ತಲೆ ಕೆಟ್ಟವಳಂಗೆ ಆಡ್ಬೇಡ. ಸುಮ್ಮನೆ ಏನಕ್ಕೆ ಹಂಗೆ ರೇಗಾಡ್ತಾ ಇದೀಯಾ? ಇವಾಗ ಹೇಳ್ದೆ ತಾನೆ ನೀನು ಹಂಗೆ ಮಾಡಬೇಡ, ಹಂಗೆ ಹಿಂಗೆ ಅಂತೇಳಿ ನೀನು ಮಾತಾಡ್ದೆ ತಾನೆ. ಮಾತಾಡಿದ್ಯಾ ಅಂದಮೇಲೆ ಸುಮ್ಮನೆ ಆಗ್ಬಿಡ್ಬೇಕು. ಅದನ್ನ ಅತಿ ಮಾಡಬೇಡ ನೀನು ಅಷ್ಟೇನೆ. ಅತಿ ಮಾಡಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ. ಏನಕ್ಕೆ ಅತಿ ಮಾಡ್ತಾ ಇದೀಯಾ ನೀನು? ಹಾಂ, ಹೇಳೋದು ಅರ್ಥ ಆಗ್ತಾ ಇಲ್ವಾ ನಿನಗೆ?
ಅರ್ಥ ಆಗತ್ಕೆ ಮತ್ತೆ ಹೇಳೋದು ಕೇಳೋದು ಎಲ್ಲ ಅರ್ಥ ಮಾಡ್ಕೊಂತಿರೋದಕ್ಕೆ ನಾನು ಹಿಂಗಿರೋದು. ಅರ್ಥ ಮಾಡ್ಕೊಂಬಿಲ್ಲ ಅಂದ್ರೆ ನನಗೆ ಏನು ಮಾಡ್ಬೇಕು ಅಂಬೋದು ನನಗೂ ಚೆನ್ನಾಗಿ ಗೊತ್ತೈತೆ. ನೀವಿಬ್ರು ಏನು ಆಟ ಆಡಿದ್ರು ನನ್ನ ಹತ್ರ ನಡೆಯೋದಿಲ್ಲ. ಇಲ್ಲಿ ಬಿಟ್ಟು ಹಾಕಿದ್ರೆ ಸರಿ. ನಾನು ಹೇಳಿದ್ಕೆ ಬೆಳಗ್ಗೆ ಏನಂತ ಬೊಗಳಿದ್ಲವಳು, ಹಾಂ ಹಂಗೆ ಹಿಂಗೆ ಅಂತ ಬೊಗಳಿದ್ಲಲ್ಲ, ಇವಾಗ ಮತ್ತೆ ಏನೇ ಆಟ ಆಡ್ತಾ ಇದ್ದಾಳೆ ಇವಳು? ಇವಾಗ ಮಾಡ್ತಾ ಇರೋದು ಏನು ಕೆಲಸ ಇವಳು? ಹಾಂ, ಯಾಕೆ ಮಾತಾಡ್ಬೇಕಾಗಿತ್ತು? ಮಾತಾಡ್ಸೇ ಇಲ್ಲ, ನಾನು ನೋಡೇ ಇಲ್ಲ ಅಂತ ಹೇಳಿ ಹೇಳ್ದವಳು ಇವಾಗ ಹೆಂಗೆ ಮತ್ತೆ ಮಾತಾಡಿದ್ಲು? ಯಾಕೆ ಇವಳೆಲ್ಲ ಹೇಳ್ಕೋಬೇಕು? ಹಾಂ, ಯಾಕೆಲ್ಲ ಮಾತಾಡ್ಬೇಕು ಇವಳು ನಿಮ್ತ? ಮಾತಾಡ್ಸ್ಕೊಡ್ದು ಮಾತಾಡ್ಕೊಡ್ದು ನಿನ್ನ ಜೊತೆಗೆ ಅಷ್ಟೇನೆ. ಇನ್ನೊಂದು ದಿವಸ ಏನೋ ನೀನು ಲೋಪರ್ ಮುಂಡೆ ಮಾತಾಡ್ಸಿ ನಾನು ಸುಮ್ಮನಿರಲ್ಲ. ಏನೇ ನೀನು ಅಷ್ಟೇ ಕಣೆ, ನನ್ನ ಗಂಡನ ಏನೋ ಮಾತಾಡ್ಸಿದೆ ಅಂದ್ರೆ ನಾನು ಸುಮ್ಕಿರಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಬೆಳಗ್ಗೆ ಹೇಳೋದಕ್ಕೆ ನಾನು ಯಾಕೆ ಮಾತಾಡ್ಸೋಣ ಹೋಗು ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡಿದ್ಲು. ಇವಾಗ ನೋಡ್ರಿ, ಹೆಂಗೆ ಮಾತಾಡ್ತಿದ್ರು. ಸರಿ ಸಿಗೆ ಬೀಳೋದಕ್ಕೆ ಇವಾಗ ಹೆಂಗೆ ಮಾತಾಡ್ತಾ ಇದ್ದಾರೆ ಇಬ್ರು. ಭಾರಿ ಇದ್ದಾರೆ. ಏನೋ ತಿಳ್ಕೊಬಿಟ್ಟಿದ್ದೆ ನಾನು ಇವ್ರನ್ನ. ಒಬ್ಬೊಬ್ಬೊಬ್ಬೊಬ್ಬ ನೋಡ್ತಾ ಇರಿ, ನೆನನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.